ಸರ್, ಇವತ್ತು ಹೋರಾಟ ಏನಂದ್ರೆ, ನಮ್ಮ ಕೇಂದ್ರ ಸರ್ಕಾರ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಎಲ್ಲ ಹೆಚ್ಚು ಮಾಡೋದ್ರಿಂದ ನಾವು ಈಗ ಕರ್ನಾಟಕ ಸರ್ಕಾರದಿಂದ ನಮ್ಮ B J P ಸ B B J P ಕೇಂದ್ರಕ್ಕೆ ಧಿಕ್ಕಾರ ಹಾಕ್ತಾ ಇದ್ದೀವಿ. ಫುಲ್ ಇಡೀ ದೇಶಕ್ಕೆ ಎಲ್ಲರಿಗೂ ತೊಂದರೆ ಆಗಿದೆ. ಫುಲ್ ಬಿಜೆಪಿ ಮಾಡ್ತಾ ಇರೋದು ಕೇಂದ್ರ ಸರ್ಕಾರದಿಂದ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏರೋದ್ರಿಂದ ಎಲ್ಲರಿಗೂ ತೊಂದರೆ ಆಗಿದೆ. ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾಗೆ ಎಲ್ಲ ತೊಂದರೆ ಆಗ್ತಾ ಇದೆ.
ಎಲ್ಲ ಇಂಡಿಯಾಕ್ಕೆ ಇದು ತೊಂದರೆ ಆಗ್ಬಿಟ್ಟಿದೆ. ಈ ಬಿಜೆಪಿ ಸರ್ಕಾರ ಹೋಗ್ಬೇಕು. ಯಾವಾಗಿಂದ ಇದು ದಯವಿಟ್ಟು ಆಗೋದಿಲ್ಲ, ಆವಾಗಿಂದ ಬಿಜೆಪಿ ಸರ್ಕಾರ ಇದು ಆಗೋದಿಲ್ಲ. ಕೇಂದ್ರ ಸರ್ಕಾರ ಇದು ಪ- ಮಾಡ್ತಾ ಇರೋದು ಜಾಸ್ತಿ ತಪ್ಪು. ಆ ತಪ್ಪುಗೆ ಎಲ್ಲ ಸೇರಿ ಮಾಡಿ.
ಡಿವೈನ್ ಸ್ಟಾರ್ ಪ್ರೊಟೆಕ್ಷನ್ ಪೆಂಡೆಂಟ್ ಇದನ್ನ ಧರಿಸೋದ್ರಿಂದ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ.
ಈ ಅದ್ಭುತವಾದಂಥ ರತ್ನ ನಿಮ್ಮ ಹೃದಯ ಸಾಮ್ರಾಜ್ಯವನ್ನು ಆಳಿದ್ದೇ ಆದರೆ ಸಮಸ್ಯೆ ಎಂಬತಕ್ಕಂಥದ್ದನ್ನು ಮಂಜಿನಗಡ್ಡೆ ಥರ ಕರಗಿಸ್ಕೊಳ್ಬಹುದು.
ತಂದು ಇದು ಮಾಡಬೇಕು. ಮಾತಾಡಿ.
ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಧೋರಣೆ ಬಗ್ಗೆ ಇವತ್ತಿನ ದಿನ ಹೋರಾಟ ಮಾಡ್ತಾ ಇದೀವಿ ನಾವು. ಈಗ ಬಿಜೆಪಿಯವರು ಬಡವರ ರಕ್ತ ಹೀರ್ತಾ ಇದೆ, ಭಾರಿ ಮೋಸದಿಂದ ನೋಡಿ ನಡೆಸ್ತಾ ಇದ್ದಾರೆ ಸರ್ಕಾರ ಅವರು, ಕೇಂದ್ರ ಸರ್ಕಾರ. ಬಿಜೆಪಿಯವರು ಬೆಲೆ ಧೋರಣೆ ಬೆಲೆ ಏರಿಸಿರೋದ್ರಿಂದ ಬಡವರಿಗೆ ತುಂಬಾ ಕಷ್ಟ ಆಗ್ತಿದೆ. ದಯವಿಟ್ಟು ಕೇಂದ್ರ ಸರ್ಕಾರ ಬಿಜೆಪಿಯವರು ಇಳಿಬೇಕು ಕೆಳಗೆ, ದಯವಿಟ್ಟು.
ಸೀಟ್ ಕೊಡಿ.
ಹೌದು,
ರಾಜ್ಯ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ಹೋರಾಟ
ಇಲ್ಲಿ ನಮ್ದು ಯಾವ್ದು ಪಕ್ಷ ಜಾಸ್ತಿ ಮಾಡಿಲ್ವಲ್ಲ, ಮಾಡಿರೋದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಬಿಜೆಪಿ ಅವರು ಕೇಂದ್ರ ಸರ್ಕಾರದಿಂದ ಮಾಡ್ತಾ ಇರೋದು. ಬಡವರ ರಕ್ತ ಹೀರ್ತಾ ಇದೆ, ಅದು ಯಾರು ಬದುಕಕ್ಕೆ ತುಂಬಾ ಕಷ್ಟ ಆಗಿದೆ. ದಯವಿಟ್ಟು ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರ ಕೆಳಗಿಳಿಬೇಕು, ಅದೇ ನಮ್ಮ ಮುಖ್ಯ ಗುರಿ.
ಸರ, ಇವತ್ತಿನ ದಿನ ಏನಿದು ಬೆಲೆ ಏರಿಕೆ ಮಾಡಿದ್ದಾರೆ, ಇದು ಬಡವರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇದು ಅನ್ಯಾಯದ ವಿರುದ್ಧ ಇವತ್ತು ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಫ್ರೀಡಂ ಪಾರ್ಕಿನಲ್ಲಿ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಬೆಲೆ ಏರಿಕೆ ಏನು ಅವರು ಏರಿಸಿದ್ದಾರೆ, ಅದಕ್ಕೇನೈತೆ ಅದನ್ನು ಆದಷ್ಟು ಬೇಗ ತಾವು ಅದನ್ನು ಕಡಿಮೆ ಮಾಡ್ಬೇಕು. ಒಂದ್ ವೇಳೆ ಎಲ್ಲರೂ ನೀವು ಆದಷ್ಟು ಮತ್ತೆ ನೀವು ಹೆಚ್ಚಳತಿ ಮಾಡಿದ್ರಿ, ಸಿಲಿಂಡರ್ ಆತು ಹಾಗೂ ಬೆಲೆ ಏರಿಕೆ ಡೀಸೆಲ್ ಪೆಟ್ರೋಲ್ ಆತು ಏನೋ ಆತು, ಇದನ್ನ ತಾವೇನ್ ಮಾಡ್ತಾ ಇದ್ದೀರಿ ಸರಿಯಲ್ಲ. ಇದನ್ನೇನೈತ್ಲ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ತಕ್ಕ ಪಾಠವನ್ನು ನಾವು ಕಲಿಸ್ತೇವೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕಾಂಗ್ರೆಸ್.
ರಾಜ್ಯ ಸರ್ಕಾರದ
ಕಡಿಮೆ ಮಾಡಿದೆ. ದೇಶದಲ್ಲಿ ಮೊದಲಿಗೆ ಕಾರ್ಪೊರೇಟ್
ಹಾ ಏನಿಲ್ಲ ಸರ್, ಅವರೆಲ್ಲ ಒಪ್ಪಂದ ಇದೆ. ಈಗ ನೋಡ್ರಿ, ಯಾವ ಪಾರ್ಟಿಗಳು ಬರ್ತವೆ, ಜೆ ಡಿ ಎಸ್ ಪಾರ್ಟಿಗೆ ಅವರು ಮೂಲ ಮೂಲ ನಿರ್ಮಾಣ ಅದಕ್ಕೆ ಏನ್ ಮಾಡ್ಬೇಕು ಮಾಡಿಕೇಶಿಂದ ಬಿಜೆಪಿ ಅನ್ನೋ ಸಿಂಬಲ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಇವ್ರೇನು ಒಕ್ಕಟ್ಟು ಕೂಡಿ ಇವ್ರೇನು ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಅದಕ್ಕೇನೈತಿ ನಾವು ತಕ್ಕ ಪಾಠ ಕಾಂಗ್ರೆಸ್ ಕಾರ್ಯಕರ್ತರು ಕಲಿಸ್ತೀವಿ ಅನ್ನೋದು ತಮ್ಮ ಈ ಮುಖಾಂತರ ನಾವು ತಿಳಿಸ್ತೀವಿ.
ಸ್ವಾಗತ.